Hi, it's Rajani here. Welcome to Raj's Cookhouse. ಇವತ್ತು ಬೆಂಡೆಕಾಯಿ ಸಾಸ್ಮೆ ಮಾಡೋದು ತೋರಿಸ್ತಾ ಇದ್ದೀನಿ. ಈ ಸೈಜು ಕಟ್ ಮಾಡ್ಕೋಬೇಕು. ಬೆಂಡೆಕಾಯಿನ ಚೆನ್ನಾಗಿ ತೊಳೆದು ಒಣ ಬಟ್ಟೆಯಲ್ಲಿ ಒರೆಸ್ಕೊಂಡು ಆಮೇಲೆ ಹಚ್ಕೊಂಡು ಉಪಯೋಗಿಸ್ಕೊಳ್ತಾ ಇದ್ದೀನಿ. ನಂತರ ಬಾಣಲಿಗೆ ಆಯಿಲ್ ಹಾಕ್ಬಿಟ್ಟು ಈ ಹಚ್ಚಿರೋ ಬೆಂಡೆಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಥರ ಫ್ರೈ ಆಗ್ತಾ ಇರಬೇಕು ಇದು. ಇದಕ್ಕೆ ನೀರು ಹಾಕ್ಲಿಕ್ಕಿಲ್ಲ, ಫ್ರೈ ಮಾಡಿಕೊಂಡೇ ಉಪಯೋಗಿಸ್ಕೊಳ್ಳೋದಷ್ಟೇ. ಇದಕ್ಕೀಗ ಫ್ರೈ ಆಗ್ತಾ ಇರುವಾಗ ಒಂದು ಕಾಲು ಚಮಚ ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪು ಹಾಕೋದ್ರಿಂದ ಬೆಂಡೆಕಾಯಿ ನೋಳೆ ಬರಲ್ಲ, ಅದಕ್ಕೇನೆ ಉಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ. ಈಗ ಪ್ಲೇಟ್ ಮುಚ್ಚಿ ಫ್ರೈ ಆಗ್ಲಿಕ್ಕೆ ಬಿಡೋಣ. ಈಗ ಒಂದು ಮಿಕ್ಸಿ ಜಾರ್ಗೆ ಒಂದು ಕಪ್ ಕಾಯಿ ತುರಿ ಹಾಕ್ತಾ ಇದ್ದೀನಿ. ಒಂದು ಕಪ್ಪು ಚೆನ್ನಾಗಿ ಸಣ್ಣಗೆ ಇದು ಮಾಡ್ಕೊಂಡಿರೋ ಕಾಯಿ ತುರಿ, ಒಂದು ತುಂಬ ಒಂದು ಚಮಚ ಸಾಸಿವೆ ಹಾಕಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿ ಮೆಣಸಿನ್ಕಾಯಿ ಹಾಕ್ಕೋಬೇಕು. ಹಾಕಿ ಇದನ್ನು ನುಣ್ಣಗೆ ರುಬ್ಕೋಬೇಕು. ಫಸ್ಟು ಮಿಕ್ಸಿ ಜಾರಿಗೆ ಇದನ್ನು ಹಾಕ್ಕೊಂಡು ಈ ಥರ ಸ್ವಲ್ಪ ತರಿ ತರಿಯಾಗಿ ಮಾಡಿಕೊಂಡು ಒಂದ್ಸರಿ ಚೆಕ್ ಮಾಡಿಕೊಂಡು ಇದಕ್ಕೆ ನೀರು ಹಾಕಿ ನೈಸಾಗಿ ರುಬ್ಕೋಬೇಕು. ನುಣ್ಣಗಾಗಬೇಕಿದು, ಎಷ್ಟು ಗಂಧದ ಥರ ಆಗಬೇಕು, ಅಷ್ಟು ನೈಸ್ ಆಗಬೇಕು. ಆ ಥರ ರುಬ್ಬೇಕು. ಇದನ್ನು ರುಬ್ಕೊಂಡು ನಂತರ ನೋಡಿ ಈ ಥರ ಗಂಧದ ಥರ ಆಗಬೇಕಿದು. ಆಮೇಲೆ ಒಂದು ಬೌಲ್ಗೆ ಒಂದು ಕಾಲು ಲೀಟ್ರು ಮೊಸರು ಹಾಕ್ಕೊಂಡು ಅದನ್ನ ಚೆನ್ನಾಗಿ ಕಡ್ಕೊಳ್ತಾ ಇದ್ದೀನಿ. ಇದು ಲಸ್ಸಿ ಕನ್ಸಿಸ್ಟೆನ್ಸಿ ಇರಬೇಕು, ತುಂಬ ನೀರು ಮಜ್ಜಿಗೆ ಥರನೂ ಆಗಬಾರ್ದು. ಲಸ್ಸಿ ಕನ್ಸಿಸ್ಟೆನ್ಸಿ ಇದ್ದರೆ ಚೆನ್ನಾಗಿರುತ್ತೆ. ಈ ಥರ ನೋಡಿ, ಇದಕ್ಕೆ ಇಷ್ಟು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದನ್ನು ಮಿಕ್ಸ್ ಮಾಡಿ ನೋಡಿ, ಈ ಥರ ದಪ್ಪನೇ ಇರಬೇಕಿದು, ತುಂಬ ನೀರು ಆಗಬಾರ್ದು, ಆಮೇಲೆ ಮಜ್ಜಿಗೆ ಹುಳಿ ಆದಂಗೆ ಆಗ್ಬಿಡುತ್ತೆ. ಈ ಥರ ಆದ ತಕ್ಷಣ ಇಲ್ಲಿ ಒಂದು ಸತಿ ನೋಡ್ಕೋಬೇಕು ಫ್ರೈ ಆಗಿದೆಯಾ ಇದು ಹೇಗೆ ಅಂತ. ಇದನ್ನೊಂಚೂರು ಫ್ರೈ ಆಗಬೇಕು. ಈಗ ಫ್ರೈ ಆಗಿದೆ ಇದು, ಈ ಥರ ಆಗಬೇಕು. ಇದು ಫ್ರೈ ಆಗಿದೆ ನೋಡಿ, ಒಂದು ಚೆಕ್ ಮಾಡ್ಕೊಳ್ಳಿ, ಫ್ರೈ ಆಗಿದೆ ಇದು ಚೆನ್ನಾಗೆ. ಇದು one of the best dish, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಲೇಬೇಕು ನೀವೆಲ್ಲರೂ. ಇದು ಒಂದು ಬೌಲ್ಗೆ ಈಗ ರುಬ್ಬಿರುವಂಥ ಕಾಯಿ ಸಾಸಿವೆ ಹಸಿಮೆಣಸಿನ್ಕಾಯಿ ಪೇಸ್ಟ್ ರುಬ್ಬಿದ್ವಲ್ಲ ಅದನ್ನು ಹಾಕ್ಕೊಳ್ಳೋಣ. ನಂತರ ಗಟ್ಟಿಯಾಗಿ ಕಡ್ಕೊಂಡಿರುವಂಥ ಮೊಸರು, ಇದು ಮತ್ತೆ ಬೇಕಾದರೆ ಹಾಕ್ಕೊಳ್ಳಿಕ್ಕಾಗತ್ತೆ, ಆಮೇಲೆ ಹಾಕ್ಕೊಳ್ಳೋದು ಕನ್ಸಿಸ್ಟೆನ್ಸಿ ನೋಡಿಕೊಂಡು. ತುಂಬ ನೀರು ಆಗಬಾರ್ದಲ್ವ, ಅದಕ್ಕೆ ಇದನ್ನು ಈ ಥರ ಹಾಕ್ಕೊಂಡು ಫ್ರೈ ಮಾಡಿರೋ ಬೆಂಡೆಕಾಯಿನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದೀಗ ಸ್ವಲ್ಪ ದಪ್ಪನೇ ಇದೆ ನೋಡಿ, ಇಷ್ಟು ದಪ್ಪನೂ ಬೇಡ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ. ಅದನ್ನು ಚೆನ್ನಾಗಿ ಮಿಕ್ಸ್ ಆದ ತಕ್ಷಣ ನೋಡಿ ಸ್ವಲ್ಪ ದಪ್ಪನೇ ಇದೆ, ಇಷ್ಟು ದಪ್ಪನೂ ಬೇಡ, ಇನ್ನೊಂಚೂರು ನೀರು ಹಾಕಬೇಕು. ಅದಕ್ಕೆ ಮಿಕ್ಸಿನ ಒಂಚೂರು ತೊಳಸ್ಕೊಂಡು, ಮಿಕ್ಸಿ ಜಾರನ್ನು ತೊಳಸ್ಕೊಂಡು ಹಾಕ್ತಾಯಿದ್ದೀನಿ ನೀರು.
ಇದಕ್ಕೆ ಇನ್ನೊಂಚೂರು ಕಡ್ದಿರುವಂಥ ಮೊಸರು ಹಿಡಿಯುತ್ತೆ, ಅದಕ್ಕೆ ಅದನ್ನು ಹಾಕ್ತಾ ಇದ್ದೀನಿ. ತುಂಬ ಜಾಸ್ತಿನೂ ಆಗಬಾರ್ದು, ನೀರಾದ್ರೂ ಮಜ್ಜಿಗೆ ಹುಳಿ ಥರ ಆಗಿಬಿಡುತ್ತೆ. ಹಚ್ಚಿರೋ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಒಂದೊಳ್ಳೆ ಒಗ್ಗರಣೆ ಕೊಡೋಣ. ನಾನು ಕೊಬ್ಬರಿ ಎಣ್ಣೆ ಉಪಯೋಗಿಸ್ತಾ ಇದ್ದೀನಿ. ನಮ್ಮಲ್ಲಿ ಕುಂದಾಪುರದಲ್ಲಿ ಕೊಬ್ಬರಿ ಎಣ್ಣೆ ಉಪಯೋಗಿಸೋದೇ ಜಾಸ್ತಿ, ಉಡುಪಿ ಕುಂದಾಪುರ ಕಡೆ. ಇದಕ್ಕೆ ಒಂದು ಅರ್ಧ ಚಮಚ ಸಾಸಿವೆ, ಉದ್ದಿನಬೇಳೆ ಒಂದು ಚಮಚ, ತುಂಬ ಒಂದು ಚಮಚ ಉದ್ದಿನಬೇಳೆ ಹಾಕಿ ಅದು ಗೋಲ್ಡನ್ ಕಲರ್ ಆಗಬೇಕು. ಉದ್ದಿನಬೇಳೆ ಗೋಲ್ಡನ್ ಕಲರ್ ಬಂದ ತಕ್ಷಣ ಅದಕ್ಕೆ ಹಿಂಗೆ ಹಾಕೋಣ. ಚೆನ್ನಾಗಿ ಹಿಂಗೆ ಹಾಕ್ಬೋದು, ಮುದ್ದೆ ಹಿಂಗೂ ಹಾಕ್ಬೋದು. ಇದಕ್ಕೆ ಹಾಕೋರು ಮುದ್ದೆ ಹಿಂಗೂ ಹಾಕ್ತಾರೆ, ಚೆನ್ನಾಗಿರುತ್ತೆ. ಪುಡಿ ಹಿಂಗೂ ಹಾಕ್ಬೋದು, ನಾನು ಪುಡಿ ಹಿಂಗೆ ಹಾಕಿದ್ದೀನಿ. ಇದಕ್ಕೆ ಒಂದು ಒಂದು ಸ್ವಲ್ಪ ಕರ್ಬೇವು ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಒಂದು ಒಣಮೆಣ್ಸಿನ್ಕಾಯಿ ಹಾಕೋಣ. ಒಂದು ಒಣಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಹಾಕೋಣ. ಅದಕ್ಕೆ ಹಾಕಿದ್ರೆ ಆಯಿತು. Please like, share and subscribe.